ಕನ್ನಡ ಸಾಹಿತ್ಯ ಪರಿಷತ್ ರಾಯಭಾಗ ಹಾಗೂ ಪ್ರೇರಣಾ ಸಾಹಿತ್ಯ ಪರಿಷತ್ತು ಬೆಳಗಾವಿ ಇವರ ಆಶ್ರಯದಲ್ಲಿ ಹಾರೂಗೇರಿ ಪೊಲೀಸ್ ಠಾಣೆಯ ಆರಕ್ಷಕ ಸಂಗಮೇಶ್ ನಾಯ್ಕ್ ಅವರ ಮೌನ ಮಧುರ ಕವನ ಸಂಕಲನ ಬಿಡುಗಡೆ ಸಮಾರಂಭ ಅತಿ ವಿಜೃಂಭಣೆಯಿಂದ ಹಾರೋಗೆರೆಯ ಎಸ್ಪಿಎಂ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಜರುಗಿತು. ಬೆಳಗ್ಗೆ 11 ಗಂಟೆಗೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳು ವಿರಕ್ತಮಠ ಹಳ್ಯಾಳ ವಹಿಸಿದ್ರು. ಅಧ್ಯಕ್ಷತೆಯನ್ನ ಎಎನ್ ರಮೇಶ್ ಗುಬ್ಬಿ, ಉದ್ಘಾಟಕರಾಗಿ ಡಾಕ್ಟರ್ ಫ್ರಾನ್ಸಿಸ್ ಕ್ಷೇವಿಯರ್, ಪುಸ್ತಕ ಲೋಕಾರ್ಪಣೆಯನ್ನ ರಸ ವಿಮರ್ಶಕ ಡಾಕ್ಟರ್ ವಿಎಸ್ ಮಾಳಿ ಮಾಡಿ ಕನ್ನಡ ಸಾಹಿತ್ಯ ಲೋಕದ ಆರಕ್ಷಕ ಸಾಲಿನಲ್ಲಿ ಸಂಗಮೇಶ್ ಗಟ್ಟಿ ಬೇರಾಗಿ ನೆಲೆಗೊಳ್ಳಲಿ ಎಂದು ಹಾರೈಸಿದರು.
ಕಲ್ಪನೆಯ ಬಾಳಿನಲ್ಲಿ ಪ್ರೇಮ ಕಥೆಗಳಿರುತ್ತವೆ, ಸೃಷ್ಟಿಯ ಒಡಲಲ್ಲಿ ಕಲ್ಪನೆಗಳಿರುತ್ತವೆ, ಸೃಷ್ಟಿಯ ಒಡಲಲ್ಲಿ ಕಲ್ಪನೆಗಳಿರುತ್ತವೆ, ಹಸಿದ ಒಡಲಿನಲ್ಲಿ ಒಲೆ ಉರಿಯುತ್ತಿರುತ್ತವೆ, ಹಸಿದ ಒಡಲಿನಲ್ಲಿ ಒಲೆ ಉರಿಯುತ್ತಿರುತ್ತವೆ.
ಕೃತಿ ಪರಿಚಯವನ್ನ ರಮೇಶ್ ಕಮತಗಿ ನೆರವೇರಿಸಿದ್ರು.
ಮಣ್ಣಿನ ನೆಲದಲ್ಲಿ ಅದೆಷ್ಟೋ ನಾಗರಿಕತೆಗಳು ಕಥೆಗಳು ನಿತ್ಯ ಕಣ್ಣು ತುಂಬಿ ಅಳುತ್ತಿರುತ್ತವೆ.
ಇದೇ ಸಮಯದಲ್ಲಿ ಪ್ರೇರಣಾ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕದ ಉದ್ಘಾಟನಾ ಸಮಾರಂಭ ಕೂಡ ನಡೆಯಿತು.
ಎಷ್ಟು ಅದ್ಭುತವಾದಂತಹ ಕವಿತೆ!
ಪ್ರೇರಣಾ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷರಾಗಿ ಸಂಗಮೇಶ್ ನಾಯಕ್ ಆಯ್ಕೆ ಆಗಿದ್ದು, ಪದಗ್ರಹಣ ಕಾರ್ಯಕ್ರಮ ಕೂಡ ಜರುಗಿತು.
ಇಂಥ ಕವಿತೆಗಳನ್ನು ಕೊಟ್ಟಂತ ಈ ಕವಿಗೆ ಕನ್ನಡ ತಾಯಿ ಆಶೀರ್ವಾದ ಮಾಡಲಿ. ನಾವು ನೀವು ಇವರಿಗೆ ಬೆನ್ನು ತಟ್ಟಿ ಮತ್ತಷ್ಟು ಬೆಳೆಸೋಣ.
ಹಲವಾರು ಗಣ್ಯರು ಸಂಗಮೇಶ್ ನಾಯ್ಕ್ ಅವರ ಸಾಹಿತ್ಯ ಕುರಿತು ಮಾತನಾಡಿದರು.
ಇವತ್ತ ನಾನು.
ಕನ್ನಡ ಸಾಹಿತ್ಯ ಪರಿಷತ್ ರಾಯಭಾಗದ ಅಧ್ಯಕ್ಷ ರವೀಂದ್ರ ಪಾಟೀಲ್, ಗೌರವ ಕಾರ್ಯದರ್ಶಿ ಟಿಎಸ್ ವಂಟಗೋಡಿ, ಸರ್ವ ಸದಸ್ಯರು, ಪುರಸಭೆ ಅಧ್ಯಕ್ಷ ವಸಂತ ಲಾಳಿ, ಉಪಾಧ್ಯಕ್ಷರು ಬಸವರಾಜ್ ಅರಕೇರಿ ಮುಂತಾದ ಮಹನೀಯರು ಉಪಸ್ಥಿತರಿದ್ದರು.
ನಮ್ಮ ಜೀವಿತದ ಅವಧಿ 60, 70, 80, 90 ವರ್ಷ ಇರ್ಬೋದು. ಈಗಿನ ಕಾಲದಂತೂ 60 ದಾಟಿದ್ರೆ ಹೆಚ್ಚು. ಅಂತಹದ್ರಲ್ಲಿ ನಮ್ಮ ಪುಸ್ತಕ 150 ವರ್ಷ ಬದುಕತ್ತೆ ಅಂದರೆ 6 ತಲೆಮಾರುಗಳಿಗೆ ಆಗುವಷ್ಟು ನೆನಪನ್ನ, ಸ್ಮರಣೆಯನ್ನ, ಆ ಒಂದು ಚಿರಂತನವಾದ ಶಾಶ್ವತವಾದ ಮೊಹರನ್ನಾಗಿ ಜನಮಾನಸದಲ್ಲಿ ನನ್ನ ಪುಸ್ತಕ ಒತ್ತಿ ಹೋಗುತ್ತೆ.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿತು.
ಆ ಒಂದು ಚಿರಂತನವಾದ ಮೊಹರನ್ನ ನೀಡುತ್ತೆ. ಹಾಗಾಗಿ ದಯವಿಟ್ಟು ನಮ್ಗೇನಂದ್ರೆ ನಾವಿಷ್ಟು ಬರೆದಿದ್ದೀವಿ ಏನೇ ಅಂತ ಹೇಳೋದಕ್ಕಿಂತ ಬದಲು ನಮ್ಮ ಒಂದು ಕವನ ಸಂಕಲನವನ್ನ, ನಮ್ಮ ಒಂದು ಕಥಾ ಸಂಕಲನವನ್ನ, ನಮ್ಮ ಒಂದು ಕಾದಂಬರಿಯನ್ನ ಎದುರುಗಡೆಯವರಿಗೆ ಕೊಟ್ಟರೆ ಅದು ನಮ್ಮ ಐಡೆಂಟಿಟಿಯನ್ನ, ನಮ್ಮ ಗುರುತಿಸುವಿಕೆಯನ್ನು ನೀಡುತ್ತೆ.
ಕಾರ್ಯಕ್ರಮದಲ್ಲಿ ಹಾರೋಗೇರಿಯ ಸಾಹಿತಿ ಸಿದ್ದರಾಮ ಶೇಗುಣಸಿ ಹಾಗೂ ಟಿಎಸ್ ವಂಟಗೋಡಿ ಮುಂತಾದವರಿಂದ ಮೂಡಿಬಂದ ಗಾನ ಸುಧೆ ಕಾರ್ಯಕ್ರಮ ಪುಸ್ತಕ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ಚೆಲ್ಲಿದ್ರು.
ನಮ್ಮ
ಕಾರ್ಯಕ್ರಮದ ನಿರೂಪಣೆಯನ್ನ ಶ್ರೀಧರ್ ಹೊಳಲ್ಕರ್ ನೆರವೇರಿಸಿದ್ರು.
ಸಾಹಿತ್ಯದ ಸಾಧನೆಯನ್ನ, ನಮ್ಮ ಕಾವ್ಯಾಭಿವ್ಯಕ್ತಿಯನ್ನ ಅದು ಜನಗಳಿಗೆ ಪರಿಚಯ ಮಾಡುತ್ತೆ.
ಕಾರ್ಯಕ್ರಮ ಮುಗಿದ ನಂತರ ಹೋಳಿಗೆ ತುಪ್ಪದ ರುಚಿ ಸವಿದ ಸಾಹಿತ್ಯ ಆಸಕ್ತರು ಊಟ ಸವಿದು ಮನಸಾರೆ ಹರಸಿದ್ರು.
ಹಾಗಾಗಿ ದಯವಿಟ್ಟು ಯಾರೇ ಬರೆಯುವುದಿದ್ದಲ್ಲಿ ಪುಸ್ತಕ ಮಾಡಿ. ಆ ಮಾತು ನಾನು ಮತ್ತು ಸಂಗಮೇಶ್ ಸರ್ ಮಾತಾಡ್ಕೊಂಡಿದ್ವು, ಅವರು ಹೇಳಿದೆ.
ಒಟ್ಟಾರೆ ಮೌನ ಮಧುರ ಪುಸ್ತಕ ಬಿಡುಗಡೆ ಸಮಾರಂಭ ಯಾವ ಸಾಹಿತ್ಯ ಸಮ್ಮೇಳನಕ್ಕೆ ಕಡಿಮೆ ಇರಲಿಲ್ಲ ಅನ್ನೋದು ಹೆಮ್ಮೆಯ ವಿಚಾರ.
ಹಾಗಾಗಿ ನಾನು ಇಲ್ಲಿನ ಪುಸ್ತಕ ಪರಿಷತ್ತಿನ ಸ್ವೀಕರಿಸಕ್ಕೆ ಬಂದಾಗ ಸಂಗಮೇಶ್ ಸರ್ ಇದನ್ನು ಕೊಟ್ಟಿದ್ರು ನನಗೆ, ಅವರ ಕವಿತೆಗಳ ಹಾರ್ಡ್ ಕಾಪಿಯನ್ನು.
ಬ್ಯೂರೋ ರಿಪೋರ್ಟ್, PratiDhwani TV. ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ನಾನು
ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಧನ್ಯವಾದಗಳು. ಡಂಬಳೆ ಚಂದ್ರಶೇಖರ್ ಕಾಂಬಳೆ, ರಮೇಶ್ ಬೆಳಗಾಂಕರ್, ಚಂದ್ರಶೇಖರ್ ಕಾಂಬಳೆ, ಮಂಜು ಬಿರಣಗಿ, ಹನುಮಂತ ಕಾಂಬಳೆ, ಬಸನಗೌಡ ಸಾಮಣೆ, ಅಪ್ಪಣ್ಣ ಬಂಡಿವಡ ಈ ಎಲ್ಲ ಪದಾಧಿಕಾರಿಗಳು ವೇದಿಕೆಯ ಮುಂಭಾಗದಲ್ಲಿ.
ಮೊದಲನೇದಾಗಿ ಸಾಮಾನ್ಯವಾಗಿ ಇದು ಇಲ್ಲಿ ಬಂದಿರೋ ಎಲ್ಲರಿಗೂ ಈ ವಿಷಯ ತಿಳಿಯಲಿ ಎನ್ನುವಂತಹ ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ. ನಾನು ಪ್ರವೃತ್ತಿಯಿಂದ ಕವಿ ಅಷ್ಟೇ, ವೃತ್ತಿಯಿಂದ ನಾನು ಭಾರತೀಯ ಅಣುಶಕ್ತಿ ನಿಗಮದ ಉದ್ಯೋಗಿ, ಅಂದರೆ Nuclear Power Corporation of India Limited ಅಂತ. ಈ ವಿಷಯವನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿರುವ ಸಾಕಷ್ಟು ಜನರಿಗೆ ನಮ್ಮ ಕರ್ನಾಟಕದಲ್ಲೇ ಇರುವಂತಹ ಕರ್ನಾಟಕದ ಹೆಮ್ಮೆಯ ಬೆಳಕಿನ ಕೇಂದ್ರದ ಬಗ್ಗೆ ಸಾಕಷ್ಟು ಜನರಿಗೆ ತಿಳಿದಿಲ್ಲ. ನಮ್ಮಲ್ಲಿ ನಾವು ಅಣುಶಕ್ತಿಯಿಂದ ವಿದ್ಯುತ್ ಶಕ್ತಿಯನ್ನು ತಯಾರು ಮಾಡ್ತೀವಿ, ನ್ಯೂಕ್ಲಿಯರ್ ಎನರ್ಜಿಯಿಂದ ಎಲೆಕ್ಟ್ರಿಸಿಟಿ ಪ್ರೊಡಕ್ಷನ್ ಮಾಡ್ತೀವಿ. ಈಗಿನ ಸರ್ಕಾರ ಏನಿದೆ, ಇದು ಬಂದ ಮೇಲೆ ಪ್ರತಿ ಮನೆಗೂ ಕೂಡ 200 ಯೂನಿಟ್ಸ್ನ ಫ್ರೀ ಕೊಟ್ಟಿದ್ದಾರೆ ತಿಂಗಳಿಗೆ. ಆ ತರಹದ ಯೂನಿಟ್ಸ್ಗಳು ನಮ್ಮಲ್ಲಿ, ಅಂದರೆ ನೀವು ಎಷ್ಟು ವಿದ್ಯುತ್ ಶಕ್ತಿಯನ್ನು ಬಳಸ್ತೀರಾ ಅನ್ನುವ ಮಾಪನ ಅದು ಇಷ್ಟು ಯೂನಿಟ್ ಅಂತ ಅನ್ನೋದು. ಆ ಥರದ ಯೂನಿಟ್ ನಮ್ಮಲ್ಲಿ ಒಂದು ದಿವಸಕ್ಕೆ ಒಂದು ರಿಯಾಕ್ಟರಿಂದ 5 ಮಿಲಿಯನ್ ಯೂನಿಟ್ಸ್, ಅಂದರೆ 50 ಲಕ್ಷ ಯೂನಿಟ್ಸ್ ನಮ್ಮಲ್ಲಿ ಪ್ರೊಡಕ್ಷನ್ ಆಗುತ್ತೆ ಪರ್ ಡೇ ಪರ್ ಯೂನಿಟ್. ಅಂತಹ 4 ಘಟಕಗಳು ಕೆಲಸ ಮಾಡ್ತಾ ಇದೆ. ಒಂದು ದಿವಸಕ್ಕೆ 2 ಕೋಟಿ ಯೂನಿಟ್ಸನ್ನು ನಾವು ಪ್ರೊಡಕ್ಷನ್ ಮಾಡ್ತೀವಿ. ಅಂದರೆ ಸುಮಾರು ಒಂದು ದಿವಸಕ್ಕೆ 2 ಲಕ್ಷ ಮನೆಗಳಿಗೆ ಆಗುವಷ್ಟು, ತಿಂಗಳಿಗೆ 2 ಲಕ್ಷ ಮನೆಗಳಿಗೆ ಆಗುವಷ್ಟು ಅಂತಹ ಬೆಳಕನ್ನು ನಮ್ಮ ಬೆಳಕಿನ ಕೇಂದ್ರ, ನಾನು ಕೆಲಸ ಮಾಡ್ತಾ ಇರುವಂತಹ ನನ್ನ ಕರ್ಮಭೂಮಿ ನೀಡ್ತಾ ಇದೆ. ಅದು ವಿಶ್ವದಲ್ಲೇ ನಮ್ಮ ಕೈಗಾ ಆಟಮಿಕ್ ಪವರ್ ಸ್ಟೇಷನ್ ಏನಿದೆ, ಜನರೇಟಿಂಗ್ ಸ್ಟೇಷನ್ ಏನಿದೆ, ನಂಬರ್ 1. ಅಂದರೆ ಹಿಂದೆ ಕೆನಡಾ ಇತ್ತು, ಕೆನಡಾದ ಒಂದು ರಿಯಾಕ್ಟರ್ ಇತ್ತು. ನಮ್ಮ ಅಣುಶಕ್ತಿ ಕೇಂದ್ರ 960.
ಸಂಗಮೇಶ ನಮ್ಮ ನಾಯಕರವರ ಯಾವ ಮೌನ ಮಧುರ ಅಂತಕ್ಕಂಥ ಪುಸ್ತಕವನ್ನು ಬಿಡುಗಡೆ ಮಾಡಿದರು. ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಪ್ರೇರಣಾ ಸಾಹಿತ್ಯ ಪರಿಷತ್ತು ಅಂತಕ್ಕಂಥದ್ದು ವಿಷಯವನ್ನು ಕೂಡ ಕುರಿತು ಹೇಳಿದ್ದಾರೆ ಎಲ್ಲ ಸಾಹಿತಿಗಳು. ಯಾಕಂದರೆ ಹೆಸರು ಹೇಳಿದ್ರೆ ಭಾಳ ಟೈಮ್ ಆಗ್ತೈತಿ. ಈಗಾಗಲೇ 3 ತಾಸು ನಡೆದೋದು, ನಾವು ಬಂದದ್ದು 10ಕ್ಕೆ, ಈಗ 3 ಆಗ್ಲಿಕ್ಕೆ ಬಂತು. ಹೊಟ್ಟೆ ಹಸಿವು, ನೀರಡಿಕೆ, 1 2 3 ತಯಾರಾಗೈತಿ ಈಗ. ಅದಕ್ಕಾಗಿ ನಾವು ಹೇಳ್ತಕ್ಕಂಥ ಮಾತು ಭಾಳ ಕಡಿಮೆ, ಆದರೂ ಕೂಡ ಸ್ವಲ್ಪ ಹೇಳೋಣ. ಇಲ್ಲಿವರೆಗೆ ನಿಮಗೆ ಸಾಹಿತ್ಯ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಎನ್ ರಮೇಶ್ ಗುಬ್ಬಿಯವರು, ಫ್ರಾನ್ಸಿಸ್ ಕ್ಷೇವಿ ಅವರು, ಡಾಕ್ಟರ್ ಎಸ್ ಮಾಳೆಯವರು, ರಮೇಶ್ ಕಮತಿಯವರು, ಅನೇಕರು ನಿಮಗೆ ಎಲ್ಲ ಸಾಹಿತ್ಯವನ್ನು.
ಒಂದು ಪುಸ್ತಕವನ್ನು ಲೋಕಾರ್ಪಣೆಗೊಳಿಸಲಿಕ್ಕೆ ಅವರ ಶಿಷ್ಯರು ಆಗಿರತಕ್ಕಂತಹ, ಆ್ಯಕ್ಚುಲಿ ಯಾರು ಅಂತಂದ್ರೆ ಸಂಗಮೇಶ್ ನಾಯಕರವರು ನಮ್ಮ ಮಾಳಿ ಸರ್ ಅವರ ಒಂದು ಶಿಷ್ಯರು ಕೂಡ. ಹಾಗಾಗಿ ಅವರ ಪುಸ್ತಕವನ್ನು ಶಿಷ್ಯ ಬರೆದಿರ್ತ.
ಸುಂದರವಾಗಿರುವ ಇಲ್ಲಿಯ ಕವನಗಳು ಆರಕ್ಷಕ ಸಂಗಮೇಶ್ರವರ ನಿರ್ಮಲ ಮನದ ಸೌಂದರ್ಯ, ಔದಾರ್ಯ, ಮಾಧುರ್ಯಗಳ ಅಪೂರ್ವ ಸಂಗಮ. ನಿಸರ್ಗೋಪಾಸಕ ನಾಯಕರ ಹೃದಯ ಸಾವಿರ ಕೋಗಿಲೆಗಳ ನೋಡಿದ, ಕೇಳಿದ, ಓದಿದ, ತಿಳಿದ ವಿಷಯಗಳನ್ನ ಸವಿಗೀತೆಗಳನ್ನಾಗಿ ನೀಡುವ ಇವರ ಹೃದಯ ಪದ್ಯದ ಕಾವ್ಯ ಕಾರಂಜಿ.
ಬೇಡಿಕೊಳ್ಳುವೆ ದೇವನೇ, ನಿನ್ನ ನಾಮ ಸ್ಮರಣೆಯನ್ನು ಮರೆಯದಂತೆ ಕರುಣಿಸು. ನಿನ್ನ ನಾಮ ಸ್ಮರಣೆಯನ್ನು ಮರೆಯದಂತೆ ಕರುಣಿಸು. ಕಷ್ಟ ಸಮಯದಲ್ಲಿ ಕೈಯ ಬಿಡದೆ ಪಾರುಗಾಣಿಸು. ಕಷ್ಟ ಸಮಯದಲ್ಲಿ ಕೈಯ ಬಿಡದೆ ಪಾರುಗಾಣಿಸು. ಕರ್ತೃ ನಿನ್ನ ಕೃಪೆಯು ಒಂದೇ, ಕರ್ತೃ ನಿನ್ನ ಕೃಪೆಯು ಒಂದೇ, ಸಕಲ ಸುಖದ ಸಾಧನೆ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ, ಕರುಣಿಸಯ್ಯ ದೀನಬಂಧು, ಕರುಣಿಸಯ್ಯ ದೀನಬಂಧು, ಜೀವಕೋಟಿ ಕಾಲ್ವನೇ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ. ನೀತಿ ಮಾರ್ಗ ತ್ಯಜಿಸದಂತೆ ನಡೆಸು ನಿತ್ಯ ನಮ್ಮನು. ನೀತಿ ಮಾರ್ಗ ತ್ಯಜಿಸದಂತೆ ನಡೆಸು ನಿತ್ಯ ನಮ್ಮನು. ಇಹದ ಮೋಹ ಜಾಲದಿಂದ ದೂರವಿರಿಸು ಮನವನು. ಇಹದ ಮೋಹ ಜಾಲದಿಂದ ದೂರವಿರಿಸು ಮನವನು.